Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಸಹಕಾರಿ ರಂಗವನ್ನು ಅರಿದು ಕೂಡಿದಂಥ ಬಾಲಚಂದ್ರ ಜಾರಕಿಹೊಳಿಯವರ ನೇತೃತ್ವದಲ್ಲಿ ಜಿಲ್ಲೆಯ ಸಹಕಾರಿ ಯೂನಿಯನ್ನಿನ 14 ಸ್ಥಾನ ಅವ್ರ ನೇತೃತ್ವದೊಳಗೆ ಅವಿರೋಧ ಆತು. ಎರಡ ಜಾಗಕ್ಕೆ ಇಲೆಕ್ಷನ್ ನಡೆದೈತಿ. ಏನೇ ಆಗಲಿ, ಬಾಲಚಂದ್ರ ಜಾರಕಿಹೊಳಿಯವರ ಸಹಕಾರಿ ರಂಗದೊಳಗೆ ಒಂದು 30 ವರ್ಷದಿಂದ ಅನುಭವಿಕರು. ಸಹಕಾರಿ ಕಾಯ್ದೆ ಕಾನೂನು, ಸಹಕಾರಿ ರಂಗದ ವ್ಯಾಪ್ತಿ ಅವನ್ನ ಬೆಳೆಸುವ ದೊಡ್ಡ ಜವಾಬ್ದಾರಿ ಮಾಜಿ ಮಂತ್ರಿ ಅರಬಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಅವ್ರ ಮೇಲೆ ಇದೆ. ಈಗ ನಮ್ಮ ಜಿಲ್ಲೆಯೊಳಗೆ ಬೇಡ, ರಾಜ್ಯದ ಬೇಡ, ಈಗ ನಮ್ಮ ಜಿಲ್ಲೆಯೊಳಗೆ ಅನೇಕ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಸೊರಗಿದಾವೆ. ಯಾಕಂದ್ರೆ ಗೊತ್ತಿರ್ಬೋದು ತಮಗೆ, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾಕೆ ಸೊರಗಿತು, ಸಂಕೇಶ್ವರ ಹೀರಾ ಶುಗರ್ ಫ್ಯಾಕ್ಟ್ರಿ ಯಾಕೆ ಸೊರಗಿತು, ಮಲಪ್ರಭಾ ಸಹಕಾರಿ ಸಕ್ಕರೆ ಸಂಸ್ಥೆ ಯಾಕೆ ಸೊರಗಿತು, ಆನಂತರ ಅಲ್ಲಿಂದ ಬಂದ್ರಂದ್ರೆ ಈಗ ಇನ್ನೂ ಅನೇಕ ಸಹಕಾರಿ ಸಂಸ್ಥೆಗಳು, ಮಾರ್ಕಂಡೆ ಶುಗರ್ ಫ್ಯಾಕ್ಟ್ರಿ ಬಿಲ್ ಕೊಡೋಕ್ಕಾಗವತ್ತು. ಆಮೇಲೆ ಅಲ್ಲಿಂದ ನೀವು ಇವತ್ತು ಅನೇಕ APMCಗಳ ಭಾಳಷ್ಟು ಲುಕ್ಸಾನ್ದಾಗ ಅದಾವು. ಆಮೇಲೆ ಭಾಳಷ್ಟು ಸಹಕಾರಿ PKPSಗಳ ಲುಕ್ಸಾನ್ದಾಗ ಅದಾವು. ಅನೇಕ ಕೋಆಪ್ರೇಟಿವ್ ಕ್ರೆಡಿಟ್ ಸೊಸೈಟಿಗಳು, ಸಹಕಾರಿ ಸಂಸ್ಥೆ, ಸೌಹಾರ್ದ ಸಂಸ್ಥೆಗಳ ಲುಕ್ಸಾನ್ದಾಗ ಬಾಗ್ಲ ಹಾಕೊಂಡು ಹೋಗಿದಾವು. ಈಗ ತಾವೇ ತಮ್ಮ ನೇತೃತ್ವದೊಳಗೆ KMF ಅಧ್ಯಕ್ಷರಾಗಿ ರಾಜ್ಯ ಇದಕ್ಕೆ ನಾಮನಿರ್ದೇಶನ ಆಗಿರಿ, ತಾವು ಒಮ್ಮೆ KMF ಅಧ್ಯಕ್ಷರಾಗಿರಿ. ಆದ್ರೆ 30 ವರ್ಷದ ತಮ್ಮ ಅನುಭವ, ಈ ಸಂಸ್ಥೆಗಳ ಯಾಕೆ ಸೊರಗಾತಾವು? ನಿಮ್ಮ ಹಿಡಿತ ಜಿಲ್ಲಾ ತುಂಬ ಐತಿ, ರಾಜ್ಯ ತುಂಬ ನಿಮ್ಮ ಹಿಡಿತೈತೆ. ಆದ್ರೆ ಇವತ್ತು ಸಹಕಾರಿ ಸಂಸ್ಥೆಗಳ ಯಾಕೆ, ಅದಕ್ಕೆ ಕಾರಣ ಆಡಳಿತ ಮಂಡಳಿಯೋ, ಅದನ್ನು ನಿಯಂತ್ರಿಸುವಂಥ ಶಕ್ತಿಗಳು ಯಾವ ಅನ್ನೋದ ಚಿಂತನ ಮಂಥನ ತಾವು ಶುರು ಮಾಡ್ಬೇಕು. ಯಾಕಂದ್ರೆ ತಾವ ಸಹಕಾರಿ ರಂಗದೊಳಗೆ ತಮ್ಮ ಹೆಸರು ಭಾಳ, ಇವತ್ತು ಗುಜರಾತ್ ಬೆಮುಲ್ ಅಮೂಲ್ ಮಠ ತಮ್ಮ ಹೆಸರಿದೆ, ತಮ್ಮ ಬಗ್ಗೆ ಒಂದು ದೇಶ ತುಂಬ ಗೌರವ ಐತಿ. ಆದ್ರೆ ನಾ ಅನೇಕ ಸಲ ಹೇಳೀನಿ, ನಾನು KMF ನೇಮಕಾತಿಯೊಳಗೆ ನಿಮ್ಮ MD ಏನು ಮಾಡಿದ ನಾನು, ಅದಕ್ಕೆ ತಾವು ನಾ ಕೊಟ್ಟಂಥ ಪತ್ರಕ್ಕೆ ಇನ್ನೂ ನಿಮ್ಮ MD ಉತ್ತರನೇ ಕೊಟ್ಟಿಲ್ಲ, ಬಹುತೇಕ ಅವ ಕೊಡುವುದಿಲ್ಲ. ಅದಕ್ಕೆ ತಾವ ಒಂದು ಕೆಲಸ ಮಾಡಿರಿ, ಆ MD ಮನೆಗೆ ಮತ್ತು ಆಫೀಸ್ನ್ಯಾಗ ಒಂದು CC camera ಕುಂಡಿಶ ನೇರವಾಗಿ ಅವ ಏನೇನು ಮಾಡ್ತಾನಲ್ಲ ಲೈವ್ ಇಟ್ಕೊಂಡು ಕುಂಡ್ರಿ. ಅಂದಾಗ ಅನೇಕ ಈ ಸಹಕಾರಿ ಸಂಸ್ಥೆಗಳಿಗೇನು ತಮ್ಮ ನಿಯಂತ್ರಣದಾಗ ಅದಾವು ಅಥವಾ ತಮ್ಮ ಶಿಷ್ಯವರ್ಗದವರು ಅವು ಯಾಕೆ ಸೊರಗಾತಾವ ಅನ್ನೋದನ್ನು ತಾವ ಚಿಂತನ ಮಂಥನ ಮಾಡ್ಕೋಬೇಕು. ಯಾಕಂದ್ರೆ Garddi Gammath ಯಾವಾಗೂ ನಿಮ್ಮ ಬಗ್ಗೆ ಒಂದು ಗೌರವ ಐತೆ. ನೀವು ಇವತ್ತು ಇನ್ನೂ ಸಹಕಾರಿ ರಂಗದೊಳಗೆ ಬಹಳ ದೊಡ್ಡ ಮಟ್ಟದೊಳಗೆ, ದೇಶ ಮಟ್ಟದೊಳಗೆ ನಿಮ್ಮ ಹೆಸರು ಆಗ್ಬೇಕಾಗೈತಿ. ಆದ್ರೆ ನಮ್ಮ ಜಿಲ್ಲೆ ಒಳಗನ ಇಂಥ ಸಹಕಾರಿ ಸಂಸ್ಥೆಗಳ ಹಾನಿ ಒಳಗದಾವ ಅಂದಾಗ ಅದ ಯಾಕ ಅನ್ನೋದ ಚಿಂತನ ಮಂಥನ ನಿಮ್ಮಿಂದನೇ ಶುರುವಾಗಲಿ. ಅದು ಮಾಡ್ತೀರನ್ನೋ ವಿಶ್ವಾಸ ಐತೆ. ಆದಷ್ಟು ಇದನ್ನು ಸ್ಪೋರ್ಟಿವ್ ಆಗಿ ತಗೊಂಡ ಸಹಕಾರಿ ಸಂಸ್ಥೆಗಳನ್ನು ಬೆಳೆಸುವ ನಿಟ್ಟಿನೊಳಗೆ ತಮ್ಮ ಪಾತ್ರ ಭಾಳ ಪ್ರಮುಖ ಐತಿ. ಇದನ್ನು ಮಾಡ್ತೀರಂತ Garddi Gammath ಜಿಲ್ಲೆಯ ರಾಜ್ಯದ ಜನ ಆಶೆಯಿಂದ ಐತಿ. ನಮಸ್ಕಾರ, ನಮಸ್ಕಾರ.